ಸರಿ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪಾರ್ಥ ಅವರು, ಬಿಗ್ ಬ್ರೋ, ನೀನಿವಾಗ ಒಂದು ಕೆಲಸ ಮಾಡು, ಬೈಕು ಸೆಲ್ಫ್ ಸ್ಟಾರ್ಟ್ ಆಗಿಲ್ಲ, ನಾವು ಇರೋ ಬರೋ ಶಕ್ತಿನೆಲ್ಲ ಪ್ರಯೋಗ ಮಾಡಿ ಕಿಕ್ ಸ್ಟಾರ್ಟ್ ಮಾಡ್ತೀವಿ ತಾನೆ, ಹಾಗೆ ಈಗ ನೀನು ಕೂಡ ಇರೋ ಬರೋ ಟ್ಯಾಲೆಂಟ್ನೆಲ್ಲ ಉಪಯೋಗಿಸಿ ಅತ್ತಿಗೆನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಈ ಟಾಸ್ಕು ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದ್ರೆ ಖಂಡಿತ ನೀನು ಸಕ್ಸೀಡ್ ಆದ್ರೂ ಆಗ್ಬಹುದು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಅದು ಆಗಲ್ವೋ, ನೀನ್ ಭಯಪಡಿಸ್ತಿದೀಯಾ, ಐಡಿಯಾ ಕೊಡ್ತಿದ್ದೀಯೋ, ಮೋಟಿವೇಟ್ ಮಾಡ್ತಿದೀಯೋ, ಇಲ್ಲ ಇಲ್ಲ ಅಂತಂದ್ರೆ ಡಿಮೋಟಿವೇಟ್ ಮಾಡ್ತಿದೀಯೋ, ನನಗಂತೂ ಅರ್ಥನೇ ಆಗ್ತಿಲ್ಲ ಅಂತ ಹೇಳ್ತಾರೆ. ಆಗ ಪಾರ್ಥ, ಅಫ್ಕೋರ್ಸ್ ಬಿಗ್ ಬ್ರೋ, ನಾನು ಮೋಟಿವೇಟ್ ಮಾಡ್ತಿರೋದು. ಈಗ ನೀನು ಒಬ್ನಿಗೆ ಹೋಗೋದಕ್ಕೆ ಕಷ್ಟ ಅಂದ್ರೆ ಹೇಳು, ನಾನು ಬೇಕಾದ್ರೆ ನಿನ್ ಜೊತೆ ಬರ್ತೀನಿ, ಮಾರಲ್ ಸಪೋರ್ಟ್ ಇದ್ದಾಗೆ ಇರುತ್ತೆ. ಅತ್ತಿಗೆ ಮುಂದೆ ಹೋಗಿ ನಿನ್ ಮನ್ಸಲ್ಲಿ ಇರೋದನ್ನೆಲ್ಲ ಅವ್ರ ಮುಂದೆ ಹಾಕು, ಅವಾಗ ಅತ್ತಿಗೆ ಕನ್ವಿನ್ಸ್ ಆಗ್ತಾರೆ. ಇದು ಒಂದು ರೀತಿ ಹಾರ್ಟ್ ಸರ್ಜರಿ ತರ, ಅಂದ್ರೆ ಕನ್ನಡದಲ್ಲಿ ಎದೆ ಬಗಿದು ಪ್ರೀತಿನ ತೋರ್ಸೋದು ಅಂತಾರ ಹೇಳ್ತಾರಲ್ಲ ಹಾಗೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ನೀನ್ ಹೇಳ್ತಿರೋದೇನೋ ಸರಿಯಾಗೇ ಇದೆ, ಆದ್ರೆ ಅಂತ ಹೇಳಕ್ ಹೋಗ್ತಾರೆ. ಆಗ ಪಾರ್ಥ, ಏನ್ ಬಿಗ್ ಬ್ರೋ, ನಾನು ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ನೀನು ಆದ್ರೆ ಅಂತ ರಾಗ ಹಿಡಿತಿದ್ಯಲ್ಲ ಬಿಗ್ ಬ್ರೋ, ನಾನಿದ್ದೀನಿ ಅಲ್ವಾ, ಎಲ್ಲ ನೋಡ್ಕೊಂತೀನಿ ಬಾ ಬಿಗ್ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಮಹಿಮಾ ಕಡೆ ನೋಡ್ಕೊಂಡು, ಹೇಗಿದ್ರು ಸಾಫ್ಟ್ ಆಗ್ತಿದ್ದಾಳೆ, ಉಳಿದಿರೋ ಡ್ರಾಮನೆಲ್ಲ ಜೀವ ಮುಂದೆ ಆಡೋಣ ಅಂತ ಯೋಚನೆ ಮಾಡ್ತಾ ಸರಿ ಬಾ ಹೋಗೋಣ ಅಂತ ಹೇಳಿ ಪಾರ್ಥ ಜೊತೆ ಅಲ್ಲಿಂದ ಹೋಗ್ತಾರೆ. ಮತ್ತೆ ಮಹಿಮಾ ಅವರಿಗೆ ತುಂಬಾನೇ ಬೇಜಾರಾಗುತ್ತೆ. ಇದೇನಿದು, ನನ್ನಿಂದಾಗಿ ಅಣ್ಣ ಅತ್ತಿಗೆ ಇಬ್ಬರ ಮಧ್ಯೆ ಜಗಳ ಆಗಿ ಅಣ್ಣ ಅತ್ತಿಗೆನ ಇಷ್ಟೊಂದು ಮಿಸ್ ಮಾಡ್ಕೊಳ್ಳೋ ತರ ಆಯ್ತಲ್ಲ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಈ ಕಡೆ ಅಜ್ಜಿ, ಏನಾದ್ರೂ ಮಾಡ್ಕೊಳ್ಳಿ, ನನಗೇನಾಗ್ಬೇಕು, ಅವ್ರ ಜೀವನ ಅವ್ರ ಭವಿಷ್ಯ, ಈಗಿನ ಕಾಲದ ಮಕ್ಕಳಿಗೆ ಬುದ್ಧಿ ಹೇಳೋಕ್ಕಾಗಲ್ಲ, ಸುಮ್ನೆ ನಾವು ಗಂಟ್ಲರ್ಕೋಬೇಕಷ್ಟೇ ಅಂತ ಬೈದು ಅಲ್ಲಿಂದ ಹೋಗ್ತಾರೆ. ಆಗ ಲಕ್ಷ್ಮೀಕಾಂತರು, ಇದೇನಿದು ಸಿಸ್ಟರ್, ಎಲ್ಲರೂ ದೋಸೆನಾ ಮಗುಚಾಕಿದ್ರೆ ನೀನು ಸ್ಟವ್ನೇ ತಿರುಗಿಸ್ಬಿಟ್ಟಿಯಲ್ಲ ಅಂತ ಹೇಳ್ತಾರೆ. ಆಗ ಶಕುಂತಲಾ ದೇವಿ, ಅಣ್ಣ ನಿನಗೆ ಅವಳ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ, ನಾವೇನೇ ಹೇಳಿದ್ರು ಕೂಡ ಅವಳು ಡೆಡ್ ಆಪೋಸಿಟ್ ಆಗಿ ಮಾಡೋದು. ಅತ್ತೆ ನಾನೇನಾದ್ರೂ ಒಂದೊಂದ್ ಮಾಡ್ಬೇಡ ಅಂತಂದ್ರೆ ಅವಳು ಅದನ್ನ ಮಾಡೇ ಮಾಡ್ತಾಳೆ, ನಾನೇನಾದ್ರೂ ಒಂದ್ ಕೆಲ್ಸನ ಮಾಡು ಅಂತಂದ್ರೆ ಜಪ್ಪಯ್ಯ ಅಂದ್ರು ಅವಳು ಅದನ್ನ ಮಾಡೋದೇ ಇಲ್ಲ. ಈ ವಿಷಯ ನನಗೆ ಗೊತ್ತಿದೆ, ಒಂದು ಸಣ್ಣ ಮೈಂಡ್ಗೆ ಮಾಡ್ದೆ ಅಷ್ಟೇ ಇವಾಗ. ಈಗ ನೋಡು, ಅವಳು ಮನೆಯಿಂದ ಆಚೆ ಹೋಗದೆ ಇಲ್ಲೇ ಟೆಂಟ್ ಹಾಕ್ತಾಳೆ, ನಮಗೂ ಕೂಡ ಅದೇ ಬೇಕಲ್ವಾ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವ್ರ ಸಿಸ್ಟರ್ನ ನಿನ್ ಪ್ಲಾನ್ ಮಾತ್ರ ಸಖತ್ತಾಗಿದೆ ಅಂತ ಹೇಳಿ ಇಬ್ರು ಕೂಡ ನಗ್ತಿರ್ತಾರೆ. ಮತ್ತೆ ಈ ಕಡೆ ಪಾರ್ಥ ಗೌತಮ್ ಅವ್ರನ್ನ ಕರ್ಕೊಂಡು ಜೀವ ಅವರ ಮನೆ ಆಚೆ ಕಾರ್ನ ಪಾರ್ಕ್ ಮಾಡ್ತಾರೆ. ಗೌತಮ್ ಅವರು ಕಾರಿಂದ ಕೆಳಗಡೆ ಇಳಿತಿದ್ದ ಹಾಗೆ ಭೂಮಿಕಾ ಅವರಿಗೆ ಮೆಸೇಜ್ ಮಾಡ್ತಾರೆ. ಆಗ ಭೂಮಿಕಾ ಅವರು ಮೆಸೇಜ್ ನ ಓಪನ್ ಮಾಡಿ ನೋಡ್ತಾರೆ. ನಾನು ಮತ್ತೆ ಪಾರ್ಥ ಇಬ್ರು ಕೂಡ ನಿಮ್ ಮನೆ ಆಚೆ ನಿಂತಿದ್ದೀವಿ, ಪಾರ್ಥನ ಕರ್ಕೊಂಡು ಹೊರಗೆ ಬನ್ನಿ ಅಂತ ಗೌತಮ್ ಅವರು ಮೆಸೇಜ್ ಮಾಡಿದ್ ನೋಡಿ ಭೂಮಿಕಾ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಭೂಮಿಕಾ ಅವರು, ಏ ಜೀವ, ಒಂದ್ ನಿಮಿಷ ಬಾರೋ, ಇಲ್ಲ ಇಲ್ಲಿ ನಿನ್ನ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಜೀವನ ಟೆರೆಸ್ ಮೇಲೆ ಕರ್ಕೊಂಡ್ ಬರ್ತಾರೆ. ಮತ್ತಿಲ್ಲಿ ಅರ್ಥ ಪಾರ್ಥ, ಬಿಗ್ ಬ್ರೋ ಈ ರೀತಿ ಕೇಳಬಾರ್ದು, ಆದ್ರೂ ಕೂಡ ಪ್ರಶ್ನೆ ಮಾಡ್ತಿದ್ದೀನಿ, ಅತ್ತಿಗೆಗೆ ಏನಂತ ಮೆಸೇಜ್ ಮಾಡ್ದೆ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಸಾರಿ ಅಂತ ಮೆಸೇಜ್ ಮಾಡಿದೀನಿ, ಆದ್ರೆ ಅವರ ಕಡೆಯಿಂದ ಯಾವುದೇ ರೀತಿ ರಿಪ್ಲೈ ಬಂದಿಲ್ಲ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಬೇಜಾರಿಂದ ಹೇಳ್ತಾರೆ. ಆಗ ಪಾರ್ಥ, ಅಲ್ಲ ಬಿಗ್ ಬ್ರೋ, ಕಾಲ್ ಮಾಡ್ದಾಗ್ಲೆಲ್ಲ ರಿಪ್ಲೈ ಬರ್ಲಿಲ್ಲ, ಇನ್ ಮೆಸೇಜ್ ಮಾಡಿದಾಗ ರಿಪ್ಲೈ ಬರುತ್ತಾ, ನೀನೇನ್ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡ, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಪ್ರಿಪರೇಷನ್ ಮಾಡ್ಕೊಂಡ್ ಬಂದಿರೋದು, ಈಗ ನಮ್ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡೋಣವಾ ಅಂತ ಕೇಳ್ತಾರೆ. ಗೌತಮ್ ಅವರು ಹ್ಞೂ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭೂಮಿಕಾ ಅವರು ಜೀವನ ಟೆರೆಸ್ ಮೇಲೆ ಬಂದು ಗೌತಮ್ ಅವ್ರನ್ನ ನೋಡಿದ ತಕ್ಷಣ ನಗ್ತಾರೆ. ಅದಾದ್ಮೇಲೆ ಜೀವ ಮುಂದೆ ಬೇಕು ಬೇಕು ಅಂತಾನೆ ಇವ್ರು ಯಾಕೆ ಬಂದಿದ್ದಾರೆ ಇಲ್ಲಿಗೆ ಅಂತ ಕೇಳ್ತಾರೆ. ಆಗ ಜೀವ ಗೌತಮ್ ಅವರನ್ನು ನೋಡ್ಕೊಂಡು, ಅಕ್ಕ ನಿನ್ನ ಜೊತೆ ಕರ್ ಮಾತಾಡಿ ವಾಪಸ್ ಕರ್ಕೊಂಡು ಹೋಗಕ್ಕೆ ಬಂದಿರ್ಬೇಕು ಅಂತ ಅನಿಸ್ತಿದೆ ಅಂತ ಹೇಳ್ತಾರೆ. ಆಗ ಭೂಮಿಕಾ, ಅಲ್ಲ ಬಾಯಿಗೆ ಬಂದಂಗೆ ಬೈದು ಇವಾಗ ಬಂದ್ ಸಾರಿ ಕೇಳಿದ್ರೆ ಮಾತಾಡ್ಸ್ಬಿಡ್ಬೇಕಾ, ನನ್ನ ಹತ್ರ ಮಾತಾಡುವಂಥದ್ದು ಏನಿಲ್ಲ ಅಂತ ಹೇಳ್ತಾರೆ. ಆಗ ಪಾರ್ಥ ಕೆಳಗಡೆ ನಿಂತ್ಕೊಂಡು ಒಂದಷ್ಟು ಬಲೂನ್ಗಳ ಮೇಲೆ ಸಾರಿ ಅಂತ ಬರೆದು ಭೂಮಿಕಾ ಮುಂದೆ ಕಾಣಿಸೋ ತರ ಅದನ್ನ ನೋಡಿ ಭೂಮಿಕಾ ಅವರಿಗೆ ತುಂಬಾ ಖುಷಿ ಆಗುತ್ತೆ. ಗೌತಮ್ ಅವರಿಗೆ thanks ಅಂತ ಸನ್ನೆ ಮಾಡ್ತಾರೆ. ಆಗ ಜೀವ ಆ ಕಡೆ ತಿರುಗಿಕೊಂಡಿರ್ತಾರೆ. ಆಗ ಭೂಮಿಕಾ, ಇಲ್ಲ ಇಂತ ಡವ್ ಮಾಡಿದ್ರೆ ನಾನು ಇವ್ರನ್ನ ಕ್ಷಮಿಸ್ಬಿಡ್ಬೇಕಾ ಅಂತ ಹೇಳಿ ಆ ಬಲೂನ್ನ ಕಿತ್ಕೊಂಡು ಅಲ್ಲಿಂದ ಒಳಗಡೆ ಹೋಗ್ತಾರೆ. ಜೀವ ಅವರಿಗೂ ಬೇಜಾರಾಗುತ್ತೆ. ಆಗ ಗೌತಮ್ ಅವರು, ಅಬ್ಬಾ ಏನು ಆಕ್ಟಿಂಗ್ ಮಾಡ್ತಾರೆ ಇವರು ಅಂತ ಮನ್ಸಲ್ಲಿ ಯೋಚನೆ ಮಾಡ್ತಾ ನಗ್ತಿರ್ತಾರೆ. ಈ ಕಡೆ ಲಕ್ಷ್ಮೀಕಾಂತ್ ಅವರು, ಸಿಸ್ಟರ್ ಮನೇಲಿ ಸ್ಟಾಕ್ ಇದೆ, ಇನ್ನೂ ಒಂದು ಬಾಕ್ಸ್ ಎಂ ಆರ್ ಪಿನ ತರೋಣ ಅಂತ ಹೇಳಿ ಮಾತಾಡ್ಕೊಂಡು ಇಬ್ರು ಕೂಡ ಆಚೆ ಹೋಗ್ತಿರ್ತಾರೆ. ಅಷ್ಟ್ರಲ್ಲಿ ಅಜ್ಜಿ ದಂಡ್ಪಿಂಡ ಅಣ್ಣ ತಂಗಿ ಇಬ್ರು ಎಲ್ಲಿಗೆ ಹೊರಟಿರೋದು ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಏನಿಲ್ಲ ಮಾಮ, ಸಿಸ್ಟರ್ ಸ್ವಲ್ಪ ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಿದ್ರು, ಅದಕ್ಕೆ ನಾನು ಕೂಡ ಜೊತೆಲಿ ಹೋಗ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಅಜ್ಜಿ, ದಂಡ್ಪಿಂಡ ನಿನಗೇನ್ ಮಾಡೋದಕ್ ಬದುಕು, ಏನು ಕೆಲಸ ಇಲ್ಲ, ಅದಕ್ಕೆ ಹೋಗ್ತಾ ಇದೀಯಾ, ಹೋಗ್ತಿದ್ದೀನಿ ಅಂತ ಹೇಳು ಪರವಾಗಿಲ್ಲ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಪಿಂಡೇಶ್ ನೀನು ಒಬ್ಳೆ ಸಿಗು, ನಿನ್ ಕತ್ತಿಸ್ಕಿ ಸಾಯಿಸ್ಬಿಡ್ತೀನಿ ಅಷ್ಟೇ ಅಂತ ಮನ್ಸಲ್ಲಿ ಯೋಚನೆ ಮಾಡ್ತಾ, ಹಾಗೆ ಹಾಗೆಲ್ಲ ಏನಿಲ್ಲ ಮಾಮ, ಎಷ್ಟೇ ಆದ್ರೂ ಸಿಸ್ಟರ್ ಅಲ್ವಾ, ಸ್ವಲ್ಪ ಸಿಸ್ಟರ್ ಸಿಸ್ಟರ್ ಸೆಂಟಿಮೆಂಟ್ ಸೆಂಟಿಮೆಂಟ್ ಅಷ್ಟೇ ಅಂತ ಹೇಳ್ತಾರೆ. ಆಗ ಅಜ್ಜಿ, ಅಲ್ವೋ ಒಟ್ಟಿನಲ್ಲಿ ಅವಳಿಲ್ಲ ಅಂತಂದ್ರೆ ನಿನ್ಗೆ ಕೈಕಾಲೇ ಆಡೋದಿಲ್ಲ ಅಲ್ವಾ, ನೀನ್ ಒಂದು ರೀತಿ ಪರಾವಲಂಬಿ ಜೀವಿ ಇದ್ದಾಗೆ, ಹಾಗೆ ಅವಳ ಹೆಸರು ಹೇಳ್ಕೊಂಡೆ ಅರ್ಧ ಆಯಸ್ ಕಳೆದ್ಬಿಟ್ಟೆ ಅಲ್ವಾ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಆಗ ಸರಿ ಶಕುಂತಲಾ, ನಿನ್ ಸೊಸೆ ಈ ಮನೆಯಲ್ಲಿ ಇಲ್ಲ ಅನ್ನೋ ವಿಷಯ ನಿನಗೆ ಗೊತ್ತಿದೆಯಾ ಅಂತ ಕೇಳ್ತಾರೆ. ಆಗ ಶಕುಂತಲಾ ದೇವಿ, ಹೌದು ಅತ್ತೆ, ನನಗೂ ಕೂಡ ಗೊತ್ತಾಯ್ತು. ಅಷ್ಟಕ್ಕೂ ಭೂಮಿಕಾ ಯಾಕೆ ಈ ರೀತಿ ಮಾಡಕ್ಕೆ ಹೋದ್ಲು, ಮನೇಲಿ ದೊಡ್ಡ ದೊಡ್ಡವರು ಅಂತ ನಾವಿದೀವಿ ಅಲ್ವಾ, ನಾವು ನೋಡ್ಕೊಂತಿದ್ವಿ, ಅವರಿಬ್ಬರ ಮಧ್ಯೆ ಏನೇ ಮನಸ್ತಾಪ ಇದ್ರೂ ಕೂಡ ಇಲ್ಲೇ ಕೂತು ಮಾತಾಡಿ ಬಗೆಹರಿಸ್ಕೊಳ್ಬಹುದಾಗಿತ್ತು ಅಲ್ವಾ, ಅದನ್ನ ಬಿಟ್ಟು ಮನೆ ಬಿಟ್ಟು ಹೋಗೋ ಹೋಗೋ ಅವಶ್ಯಕತೆ ಇತ್ತ? ಆ ಕಡೆ ಮಹಿಮಾ ಕೂಡ ಹಾಗೆ ಮಾಡಿದ್ದಾಳೆ, ಈ ಕಡೆ ಭೂಮಿಕಾ ಕೂಡ ಹೀಗೆ ಮಾಡಿದ್ದಾಳೆ. ಮಹಿಮಾ ಏನೋ ಚಿಕ್ಕ ಹುಡುಗಿ, ಅವಳಿಗಿದೆಲ್ಲ ಗೊತ್ತಾಗಲ್ಲ, ಸ್ವಲ್ಪ ದಡ್ಡಿ ಅಂತಾನೆ ಅಂದುಕೊಳ್ಳೋಣ. ಆದ್ರೆ ಈ ಭೂಮಿಕಾಗೆ ಏನಾಗಿದೆ, ಟೀಚರ್ ಅಲ್ವಾ, ಎಷ್ಟೇ ಆದ್ರೂ ತಿಳುವಳಿಕೆ ಇರೋ ಹುಡುಗಿಯಾಗಿ ಈ ರೀತಿ ಮಾಡಿದ್ದು ತಪ್ಪಲ್ವಾ ಅಂತ ಅಂತ ಕೇಳ್ತಾರೆ. ಆಗ ಅಜ್ಜಿ, ನೋಡಿ ಶಕುಂತಲಾ, ಒಂದ್ ಮಾತು ಅರ್ಥ ಮಾಡ್ಕೊ, ಭೂಮಿಕಾ ಏನೇ ಮಾಡಿದ್ರು ಕೂಡ ಯೋಚನೆ ಮಾಡಿ ಮಾಡಿರ್ತಾಳೆ, ಅವಳ ಬಗ್ಗೆ ನೀನ್ ಜಾಸ್ತಿ ಚಿಂತೆ ಮಾಡೋಕೆ ಹೋಗ್ಬೇಡ, ಅವಳೇನೇ ಮಾಡಿದ್ರು ಕೂಡ ಕೊನೆಗೆ ಒಳ್ಳೇದೇ ಆಗುತ್ತೆ. ಮತ್ತೆ ಭೂಮಿಕಾ ಮನೆಯಲ್ಲಿ ಇಲ್ಲದೆ ಇರುವಾಗ ಭಾಗ್ಯನ ನೋಡ್ಕೊಳ್ಳುವುದು ನಮ್ ಜವಾಬ್ದಾರಿ ಅಲ್ವಾ, ಅದಕ್ಕೆ ಭೂಮಿಕಾ ಈ ಮನೆಗೆ ವಾಪಸ್ ಬರೋವರೆಗೇನು ಭಾಗ್ಯ ನಿನ್ ಜವಾಬ್ದಾರಿ, ನೀನೇ ಅವಳು ನೋಡ್ಕೋ ಅಂತ ಹೇಳ್ತಾರೆ. ಆಗ ಶಕುಂತಲಾ ದೇವಿ, ಅಲ್ಲ ಅತ್ತೆ, ಮನೆಯಲ್ಲಿ ಸುಧಾ ಇದ್ದಾಳೆ, ಅಪೇಕ್ಷಾ ಇದ್ದಾಳೆ, ಕೆಲಸದವರಿದ್ದಾರೆ, ಇವರೆಲ್ಲರೂ ಇರುವಾಗ ನಾನೇ ನೋಡ್ಕೋಬೇಕಾ ಅಂತ ಕೇಳ್ತಾರೆ. ಆಗ ಅಜ್ಜಿ, ನೋಡು ಅವರೆಲ್ಲ ಇರೋದು ಬೇರೆ, ಪಾಪ ಸುಧಾ ಇಷ್ಟು ವರ್ಷ ಭಾಗ್ಯನ ನೋಡ್ಕೊಂಡಿದ್ದಾಳೆ, ಅವಳಿಗೆ ವಿಶ್ರಾಂತಿ ಅನ್ನೋದು ಬೇಡ್ವಾ, ಮತ್ತೆ ಇವಾಗ ಅವರು ಈ ಮನೆಗೆ ಹೊಸದಾಗಿ ಬಂದಿದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ ಕರ್ತವ್ಯ ಅಲ್ವಾ, ಅದು ಅಲ್ಲದೆ ಸುಧಾನೆ ಮಾಡ್ತಾಳೆ, ಸುಧಾನೆ ನೋಡ್ಕೊಂತಾಳೆ ಅಂತ ಅನ್ಕೊಂಡ್ಬಿಟ್ರೆ ಮನೆಯವರಾಗಿ ನಾವು ಮಾಡೋದಾದ್ರೂ ಏನು? ಅದಕ್ಕೆ ಹೇಳ್ತಿದ್ದೀನಿ, ನೀನೇ ಅವಳನ್ನ ನೋಡ್ಕೋ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ನನ್ ಸಿಸ್ಟರ್ ಅವಳು ನೋಡ್ಕೊಂಡಿದ್ದಕ್ಕೆ ಅವಳು ಇವತ್ತು ಈ ಪರಿಸ್ಥಿತಿಲಿ ಇರೋದು ಅಂತ ಮನ್ಸಲ್ಲಿ ಅನ್ಕೊಂತಿರ್ತಾನೆ. ಆಗ ಶಕುಂತಲಾ ದೇವಿ, ಅತ್ತೆ ನೀವ್ ಹೇಳ್ತಿರೋದು ಏನೋ ಸರಿ, ಆದ್ರೆ ಅಂತ ಹೇಳುವಷ್ಟರಲ್ಲಿ ಅಜ್ಜಿ, ಆದ್ರೆ ಈದ್ರೆ ಅದೆಲ್ಲ ಏನಿಲ್ಲ, ನೀನ್ ಭಾಗ್ಯನ ನೋಡ್ಕೋಬೇಕಷ್ಟೇ. ಹೇಗಿದ್ರು ಹೆಚ್ಚು ಕಮ್ಮಿ ನಿಮ್ಮಿಬ್ಬರದು ಒಂದೇ ವಯಸ್ಸಾಗಿರೋದ್ರಿಂದ ನಿನ್ ಜೊತೆ ಮಾತಾಡಿ ಭಾಗ್ಯನಿಗೆ ಹಳೆ ನೆನಪಾದ್ರೂ ಆಗ್ಬೋದು. ಅದು ಅಲ್ಲದೆ ಈ ಮನೆಯಲ್ಲಿ ನೀನೇ ಹಿರಿಕಳು, ನಿನ್ ಜೊತೆ ಮಾತಾಡೋಕೆ ಕೂಡ ಭಾಗ್ಯಂಗೆ ಚೆನ್ನಾಗಿರುತ್ತೆ, ಮತ್ತೆ ಹೊಂದಾಣಿಕೆ ಕೂಡ ಸರಿಯಾಗಿ ಆಗುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ನೀನ್ ಇವಾಗ ಹೊರಗಡೆ ಹೋಗೋದೆಲ್ಲ ಏನು ಬೇಡ, ಸದ್ಯಕ್ಕೆ ಭಾಗ್ಯನ ನೋಡ್ಕೋ. ಭೂಮಿಕಾ ಬರುವವರೆಗೂ ಭಾಗ್ಯ ನಿನ್ ಜವಾಬ್ದಾರಿ, ಅರ್ಥ ಆಯ್ತಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಶಕುಂತಲಾ ದೇವಿ, ಏನಣ್ಣ ಇದು, ನಾನು ಅವಳು ನೋಡ್ಕೋಬೇಕಾ, ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಏನು ಮಾಡೋಕ್ಕಾಗಲ್ಲ ಸಿಸ್ಟರ್, ಹಳೆ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಆಗಿದೆ ಅಂದ್ಮೇಲೆ ನಾವು ಇವಾಗ ಭಾಗ್ಯನ ನೋಡ್ಕೊಳ್ಳೇಬೇಕು, ಹಣೆ ಬರಹಕ್ಕೆ ಹೊಣೆ ಯಾರು ಅಂತ ಹೇಳ್ತಾರೆ. ಶಕುಂತಲಾ ದೇವಿ ಏನೋ ಯೋಚನೆ ಮಾಡ್ತಿರ್ತಾರೆ. ಮತ್ತೆ ಈ ಕಡೆ ಜೀವ, ಅಕ್ಕ ಸಾ ಭಾವ ಸಾರಿ ಕೇಳಿದ್ರು ತಾನೆ, ನೀನ್ ಕ್ಷಮಿಸ್ಬೇಕಲ್ವಾ ಅಂತ ಕೇಳ್ತಾರೆ. ನಾನ್ ಯಾಕೆ ಕ್ಷಮಿಸ್ಬೇಕು, ಅದೆಲ್ಲ ಸೀನೇ ಇಲ್ಲ, ಮೊದ್ಲು ಅವ್ರ ತಂಗಿ ಬುದ್ಧಿ ಹೇಳಿ ಅವಳನ್ನ ಇಲ್ಲಿ ಕಳಿಸ್ಲಿ, ಆಮೇಲೆ ನಾನು ಅಲ್ಲಿಗೆ ಹೋಗ್ತೀನಿ, ಅವ್ರಿಗೊಂದು ರೂಲು ನನಗೊಂದು ರೂಲ ಆಗಲ್ಲ ಅಂತಾರೆ ಅಂತ ಹೇಳ್ತಾರೆ. ಜೀವನಿಗೆ ಬೇಜಾರಾಗುತ್ತೆ, ಯೋಚನೆ ಮಾಡ್ತಾ ಇರ್ತಾರೆ. ಪರವಾಗಿಲ್ಲ, ನಾನ್ ಕೊಟ್ಟ ಡೋಸು ವರ್ಕ್ ಆಗ್ತಾ ಇದೆ ಅಂತ ಭೂಮಿ ಯೋಚನೆ ಮಾಡ್ತಾ ನಗ್ತಾ ಇರ್ತಾರೆ. ಮತ್ತೆ ಇಲ್ಲಿ ಪಾರ್ಥ ಬ್ರೋ ಏನಾದ್ರು ವರ್ಕೌಟ್ ಆಯ್ತಾ, ಅದ ಅದ ಅದಕ್ಕೆ ಇದಕ್ಕೆಲ್ಲ ಇಂಪ್ರೆಸ್ ಆದ್ರಾ ಅಂತ ಕೇಳ್ತಾರೆ. ಇಲ್ಲ ಪಾರ್ಥ, ಅವ್ರು ತುಂಬಾನೇ ಕೋಪ ಮಾಡ್ಕೊಂಡು ಹೋದ್ರು, ಬೈದ್ರು, ನಿನ್ಗೆ ಕೇಳಿಸ್ಲಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಬಿಗ್ ಬ್ರೋ, ನಾನು ಆ ಕಡೆ ಗಮನ ಕೊಡ್ಲೇ ಇಲ್ಲ, don't worry, ನಾವು ಬೇರೆ ಏನಾದ್ರೂ ಪ್ಲಾನ್ ಮಾಡೋಣ ಅಂತ ಹೇಳ್ತಾರೆ. ಜೀವನ ಮನಸ್ಸು ಬದಲಾಗುವ ತನಕ ನಾವೇನಾದ್ರೂ ಪ್ಲಾನ್ ಮಾಡ್ತಾನೆ ಇರ್ಬೇಕು ಅಂತ ಯೋಚನೆ ಮಾಡಿ ಗೌತಮ್ ನಗ್ತಾ ಇರ್ತಾರೆ. ಮತ್ತೆ ಭೂಮಿ ಒಂದ್ ಬೊಕ್ಕೆ ಬರುತ್ತೆ, ಅದರಲ್ಲಿ ಸಾರಿ ಅಂತ ಬರ್ದಿರ್ತಾರೆ. ಅದನ್ನ ನೋಡಿ ಭೂಮಿಗೆ ಖುಷಿ ಆಗುತ್ತೆ. ಅವಕಾಶ ಸಿಕ್ಕಿದ್ರೆ ಸಾಕು ಲವರ್ ಬಾಯ್ ಆಗ್ಬಿಡ್ತಾರೆ ನಮ್ಮ ಯಜಮಾನ್ರು ಗೌತಮ್ ಅವರೇ. ಇರೋದು ಒಂದೇ ಹೃದಯ, ಅದನ್ನ ಎಷ್ಟು ಸಾರಿ ಅಂತ ಗೆಲ್ತೀರಾ? ಹಿಂದಿನ ಕಾಲದಲ್ಲಿ ರಾಜರು ಪಕ್ಕದ ರಾಜ್ಯದ ಮೇಲೆ ದಾಳಿ ಮಾಡಿ ಎಲ್ಲ ದೋಚ್ಕೊಂಡು ಹೋಗ್ತಿದ್ರಲ್ಲ, ಹಾಗೆ ನೀವು ಯಾವಾಗ್ಲೂ ನನ್ನ ಮೇಲೆ ಆರ್ಟ್ ಮೇಲೆ ದಾಳಿ ಮಾಡ್ತೀರಾ, ಇರೋ ಬರೋ ಪ್ರೀತಿನೆಲ್ಲ ದೋಚ್ಕೊಂಡು ಹೋಗ್ತೀರಾ. I love you Gautam ಅವರೇ, I miss you ಅಂತ ಯೋಚನೆ ಮಾಡ್ತಾ ನಗ್ತಾ ಇರ್ತಾರೆ. ಅಲ್ಲಿಗೆ ಮಂದಾಕಿನಿಯವರು ಬರ್ತಾರೆ. ಭೂಮಿ ಯಾರಮ್ಮ ಅದು ಅಂತ ಕೇಳ್ತಾರೆ. ಇನ್ಯಾರು, ನಿಮ್ಮ ಅಳಿಯಂದ್ರು ಸಾರಿ ಕೇಳಿ ಬೊಕ್ಕೆ ಕಳಿಸಿದ್ದಾರೆ, ಇಷ್ಟಕ್ಕೆಲ್ಲ ನಾನು ಕರಗಿ ಹೋಗ್ತೀನಿ ಅಂತ ತಿಳ್ಕೊಂಡಿದ್ದಾರೆ, ಚಾನ್ಸೇ ಇಲ್ಲ ಅಂತ ಹೇಳಿ ಭೂ ಬೊಕ್ಕೆನ ಸೋಫಾ ಮೇಲೆ ಇಟ್ಟು ಅವರಿಗೆ ಫೋನ್ನಲ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ. ಆಗ ಮಂದಾಕಿನಿಯವರು, ನೋಡ್ದೇನೋ ನಿಮ್ ಭಾವನ್ ನೋಡಿ ಕಲ್ತ್ಕೋ, ಅವ್ರು ಎಷ್ಟು ದೊಡ್ಡ ವ್ಯಕ್ತಿ, ಕೋಟ್ಯಾಧೀಶ್ವರ, ಬೊಕ್ಕೆ ಕಳಿಸಿ ಸಾರಿ ಕೇಳಿದ್ದಾರೆ, ನೀನ್ ಯಾಕೋ ಸುಮ್ಮನೆ ಇದ್ದೀಯಾ, ನೀನು ಹೋಗಿ ಮಹಿಗೆ ಸಾರಿ ಕೇಳಿ ಅವಳನ್ನ ಮನೆ ಕರ್ಕೊಂಡ್ ಬಾ. ಅದನ್ ಮಾಡೋದ್ ಬಿಟ್ಟು ಮನೇಲಿ ಟೈಮ್ ಪಾಸ್ ಮಾಡ್ತಾ ಕೂತಿದ್ದಾನೆ, ಹೇಗೆ ನಿಂತಿದ್ದಾನೆ ನೋಡು ಮಳ್ಳಂತರ, ಮಾಡೋದೆಲ್ಲ ಮಾಡ್ಬಿಟ್ಟು. ಅಲ್ಲ, ಈ ಸುಖಕ್ಕೆ ಪ್ರೀತಿ ಮಾಡಿ ಮದುವೆ ಯಾಕೆ ಹಾಕಬೇಕಿತ್ತು, ಒಂಟಿ ತರನೇ ಬಿದ್ದಿರ್ಬೋದಿತ್ತಲ್ಲ. ನೋಡು, ನನ್ಗೆ ಸ್ವಲ್ಪ ಕೆಲ್ಸ ಇದೆ, ಆಚೆ ಹೋಗ್ಬಿಟ್ಟು ಬರ್ತೀನಿ, ಅಷ್ಟ್ರಲ್ಲಿ ನೀನು ಹೋಗಿ ಮಹಿಗೆ ಸಾರಿ ಕೇಳಿ ಅವಳನ್ನ ಮನೆ ಕರ್ಕೊಂಡ್ ಬರ್ಬೇಕು, ಅರ್ಥ ಆಯ್ತಾ ಅಂತ ಹೇಳಿ ಮಂದಾಕಿನಿ ಅವರು ಮನೆಯಿಂದ ಆಚೆ ಬರ್ತಾರೆ. ಗೌತಮ್ ಮತ್ತೆ ಪಾರ್ಥ ಅವರು ಹೊರಗಡೆ ನಿಂತಿರೋದ್ ನೋಡಿ, ಇದೇನಳಿ ಅಂದ್ರೆ ಇಲ್ಲೇ ನಿಂತಿದ್ದೀರಾ, ಮನೆ ಒಳಗಡೆ ಬರ್ದೆ, ಓ ಅವಳು ಇವಳು ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಪಾಪ ಇಲ್ಲೇ ನಿಂತಿದ್ದೀರಾ ಅನ್ಸುತ್ತೆ, ಪಾಪ ಅಳಿಯಂದ್ರು ಅಂತ ಯೋಚನೆ ಮಾಡ್ತಾ ಭೂಮಿ ಅಂತ ಕರೀತಾರೆ. ಏನಮ್ಮ ಅಂತ ಭೂಮಿ ಜೀವ ಇಬ್ರು ಆಚೆ ಬರ್ತಾರೆ. ನೋಡು ಅಳಿಯಂದ್ರು ಬಂದಿದ್ದಾರೆ, ಹೋಗಿ ಅವ್ರನ್ನ ಕರ್ಕೊಂಡ್ ಬಾ ಬಾರೆ ಅಂತ ಹೇಳ್ತಾರೆ. ಆಗ ಭೂಮಿ ನಾನು ಎಲ್ಲೂ ಹೋಗಲ್ಲ ಅಂತ ಹೇಳಿ ಮನೆ ಒಳಗಡೆ ಹೋಗ್ತಾರೆ. ಏ ಜೀವ, ಹೋಗಿ ಅವಳನ್ನ ಕರ್ಕೊಂಡ್ ಬಾ ಅಂತ ಮಂದಾಕಿನಿಯವ್ರು ಹೇಳ್ತಾರೆ. ಜೀವ ಕೂಡ ಮನೆ ಒಳಗಡೆ ಹೋಗ್ತಾರೆ. ಬಿಗ್ ಬ್ರೋ, ನೀನ್ ಹೇಳಿದ್ ನಿಜ, ಅದಕ್ಕೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ, ಈಗ ಏನ್ ಮಾಡ್ ಅಂತ ಪಾರ್ಥ ಹೇಳ್ತಾರೆ. ಆಗ ಮಂದಾಕಿನಿ ಅವರು ಪಾರ್ಥ ಮತ್ತೆ ಗೌತಮ್ ಅವರು ಇರೋ ಹತ್ರ ಬರ್ತಾರೆ. ಅಳೆ ಅಂದ್ರೆ ಪಾರ್ಥ ಇಲ್ಲಿ ಯಾಕೆ ನಿಂತಿದ್ದೀರಾ, ಬನ್ನಿ ಮಾ ಒಳಗಡೆ ಹೋಗೋಣ ಅಂತ. ಪರವಾಗಿಲ್ಲ ಅತ್ತೆ ಅಂತ ಗೌತಮ್ ಹೇಳ್ತಾರೆ. ಅಳೆ ಅಂದ್ರೆ ನಿಮ್ ಫೇವರೇಟ್ ಅವರೆಕಾಳು ಉಪ್ಪಿಟ್ಟು ಮಾಡಿದೀನಿ, ಬನ್ನಿ ಒಳಗಡೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಬೇಡ ಅತ್ತೆ, ಭೂಮಿ ಭೂಮಿಕಾ ಅವರು ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ, ನಾನು ಹೇಗೆ ಬರ್ಲಿ ಅಂತ ಕೇಳ್ತಾರೆ. ಹೇಗೆ ಅಂದ್ರೆ ಕೊಂಡ್ ಬನ್ನಿ ಅಂತ ಮಂದಾಕಿನಿ ಹೇಳ್ತಾರೆ. ಅದು ಆಗಲ್ಲ ಅತ್ತೆ, ನಾನು ತುಂಬಾ ಸಾರಿ ಅವರಿಗೆ ಫೋನ್ ಮಾಡಿ ಮಾಡಿದೀನಿ, ಆದ್ರೆ ಅವರು ಫೋನ್ ರಿಸೀವ್ ಮಾಡಿಲ್ಲ. ಅವರು ಫೋನ್ ರಿಸೀವ್ ಮಾಡಿ ಮಾತಾಡಿದಿದ್ರೆ ನಾನು ಒಳಗಡೆ ಬರ್ಬೋದಾಗಿತ್ತು. ಈಗ ಒಳಗಡೆ ಬರೋದು ತುಂಬಾ ರಿಸ್ಕ್ ಅನ್ಸುತ್ತೆ, ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಆತರ ಏನಿಲ್ಲ ಅಳಿ ಅಂದ್ರೆ ನೀವು ಧೈರ್ಯವಾಗಿ ಮನೆ ಒಳಗಡೆ ಬನ್ನಿ, ಬೆಂಕಿ ಹತ್ಕೊಂಡ್ರೆ ಅದನ್ನ ಆರ್ಸೋದು ಹೇಗೆ ಅಂತ ನನಗೆ ಗೊತ್ತು, ನಾನೆಲ್ಲ ನೋಡ್ಕೊಂತೀನಿ. ನಮ್ಮ ಪುಟ್ಟಿ ಕೋಪನ ಕಡಿಮೆ ಮಾಡಿ ಅವಳನ್ನ ನಿಮ್ ಜೊತೆ ಕಳಿಸ್ಕೊಡೋದು ನನ್ನ ಜವಾಬ್ದಾರಿ, ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ಆಗ ಗೌತಮರು ಬೇಡ ಅತ್ತೆ, ಅವ್ರ ಕೋಪದಲ್ಲಿದ್ದಾಗ ಅವರನ್ನು ಫೇಸ್ ಮಾಡೋದು ನನಗೆ ತುಂಬಾನೇ ಕಷ್ಟ, ಈಗ ಏನು ಬೇಡ, ಸುಮ್ನೆ ನಮ್ಮ ನಮ್ ನಮ್ಮಲ್ಲೇ ಮಾರಾಮಾರಿ ಯಾಕೆ, ಅವ್ರ ಕೋಪ ಎಲ್ಲ ತಣ್ಣಗಾಗ್ಲಿ, ಆಮೇಲೆ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಆಗ ಮಂದಾಕಿನಿ ಅದು ಅಳಿ ಅಂದ್ರೆ ಮನೆ ಬಾಗಿಲ್ ತನಕ ಬಂದು ಒಳಗಡೆ ಬಂದಿಲ್ಲ ಅಂದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ, ನಿಮ್ಮ ಇದ್ದಿದ್ರೆ ಅವ್ರು ಎಷ್ಟು ಅಂದ್ಕೊಳ್ತಾ ಇದ್ರು ಏನೋ ಅಂತ ಹೇಳ್ತಾರೆ. ಅತ್ತೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಪಾರ್ಥ ಅತ್ತೆನ ಮೊದಲು ಒಳಗಡೆ ಕರ್ಕೊಂಡು ಹೋಗು ಅಂತ ಗೌತಮ್ ಹೇಳ್ತಾರೆ. ಆಗ ಪಾರ್ಥ ಬನ್ನಿ ಅತ್ತೆ ಅಂತ ಸ್ವಲ್ಪ ಮುಂದೆ ಕರ್ಕೊಂಡು ಹೋಗ್ತಾರೆ. ಭೂಮಿ ಬಾಲ್ಕನಿಗೆ ಬರ್ತಾರೆ. ಆಗ ಗೌತಮ್ ಮತ್ತು ಭೂಮಿಕಾ ಇಬ್ರು ಸನ್ನೆಯಲ್ಲಿ ಮಾತಾಡ್ಕೊಂತಾ ಇರ್ತಾರೆ. ಗೌತಮ್ ಅವರು ಫ್ಲೈಯಿಂಗ್ ಕಿಸ್, ಭೂಮಿ ನಗ್ತಾ ಇರ್ತಾರೆ. ಆಗ ಮಂದಾಕಿನಿ ಅವರು ಪಾರ್ಥ ನೀನಾದ್ರೂ ಅವರೆಕಾಳು ಉಪ್ಪಿಟ್ಟು ತಿನ್ಬಾ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಅತ್ತೆ ಬೇಡ ಅತ್ತೆ, ಅವನೇನು ತಿನ್ನೋದಿಲ್ಲ, ಪಾರ್ಥ ಬಾ ನೀನು ಅಂತ ಹೇಳ್ತಾರೆ. ಅತ್ತೆ ಸಾರಿ, ತಪ್ಪು ತಿಳ್ಕೊಬೇಡಿ, ಅಣ್ಣ ಹೇಳಿದ್ಮೇಲೆ ಮುಗಿ ಅಂತ ಹೇಳಿ ಪಾರ್ಥ ಗೌತಮ್ ಅವರು ಇರೋ ಹತ್ರ ಬರ್ತಾರೆ. ಅಲ್ಲ ಅವರೆಕಾಳು ಉಪ್ಪಿಟ್ಟು ಮಿಸ್ ಆಗೋಯ್ತಲ್ಲ ಅಂತ ಹೇಳ್ತಾರೆ ಪಾರ್ಥ. ನನ್ ಪ್ರೀತಿನೇ ಮಿಸ್ ಆಗ್ತಾ ಇದೆ, ನಿನಗೆ ಅವರೆಕಾಳು ಉಪ್ಪಿಟ್ಟು ಬೇಕು ಅಂತ ಗೌತಮ್ ಹೇಳ್ತಾರೆ. ಇಲ್ಲ ಬಿಗ್ ಬ್ರೋ, ನಿನ್ ಪ್ರೀತಿ ಮುಂದೆ ಅವರೆಕಾಳು ಉಪ್ಪಿಟ್ಟು ಏನ್ ದೊಡ್ಡದಲ್ಲ ಅಂತ ಪಾರ್ಥ ಹೇಳ್ತಾರೆ. ಭೂಮಿ ಬಾಲ್ಕನಿ ನಿಂತ್ಕೊಂಡು ಇವ್ರು ನೋಡ್ ನಗ್ತಾ ಇರ್ತಾರೆ. ಮತ್ತೆ ಶಕುಂತಲಾ ದೇವಿ ಹಾಗೆ ಲಕ್ಷ್ಮೀಕಾಂತ್ ಅವರು ಭಾಗ್ಯ ಅವರ ರೂಮಿಗೆ ಬರ್ತಾರೆ. ಭಾಗ್ಯ ಅವರಿಗೆ ತುಂಬಾನೇ ಗಾಬರಿ ಆಗುತ್ತೆ. ಲಕ್ಕಿ ಅಲ್ಲೇ ಆಟ ಆಡ್ತಾ ಇರ್ತಾಳೆ. ಏನ್ ಪುಟ್ಟ ಆಟ ಆಡ್ತಾ ಇದೀಯಾ ಅಂತ ಶಕುಂತಲಾ ದೇವಿ ಕೇಳ್ತಾರೆ. ಹೌದು ಅಂತ ಲಚ್ಚಿ ಹೇಳ್ತಾಳೆ. ಆಗ ಶಕುಂತಲಾ ಅಕ್ಕ ಹೇಗಿದ್ದೀಯಾ, ಚೆನ್ನಾಗಿದ್ಯಾ ಅಂತ ಭಾಗ್ಯ ಅವ್ರನ್ನ ಮಾತಾಡಿಸ್ತಾರೆ. ನೀವೆಷ್ಟೇ ಮಾತಾಡ್ಸಿದ್ರು ಅಜ್ಜಿ ಏನು ಮಾತಾಡಲ್ಲ ಅಂತ ಲಚ್ಚಿ ಹೇಳ್ತಾಳೆ. ಆಗ ಶಕುಂತಲಾ ಅವರಣ್ಣ ನೀನ್ ಕೆಲಸ ಮಾಡು ಅಂತ ಸನ್ನೆ ಮಾಡಿ ಲಚ್ಚಿ ಹತ್ರ ಮಾತಾಡ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಭಾಗ್ಯ ಅವರ ಅನ್ನ ಚೇಂಜ್ ಮಾಡ್ತಾರೆ. ಆ ಡಬ್ಬದಲ್ಲಿಯೇ ಇರೋ ಮಾತ್ರೆಗಳನ್ನೆಲ್ಲ ತಗೊಂಡು ಶಕುಂತಲಾ ಅವ್ರು ತಂದಿರೋ ಮಾತ್ರೆಗಳನ್ನ ಡಬ್ಬಕ್ಕೆ ಹಾಕಿ ಅಲ್ಲೇ ಇಡ್ತಾರೆ. ಅದೇ ಸಮಯಕ್ಕೆ ಸುಧಾ ಅಲ್ಲಿಗೆ ಬರ್ತಾರೆ. ಅಮ್ಮ ಅಂತ ಹೇಳ್ತಾರೆ. ಸದ್ಯ ಈಗ ಬಂದ್ಲು, ಆಗ್ಲೇ ಬರ್ಲಿಲ್ಲ ಅಂತ ಲಕ್ಷ್ಮೀಕಾಂತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅಮ್ಮ ನೀವೇ ನೀವೇನಿಲ್ಲಿ ಸುಧಾ ಕೇಳ್ತಾರೆ. ಏನಿಲ್ಲ ಅಮ್ಮ, ಅಕ್ಕ ಹೇಗಿದ್ದಾರೆ ಅಂತ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಶಕುಂತಲಾ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಮನೆಯವರು ಅಂದ್ಮೇಲೆ ಆರೋಗ್ಯ ವಿಚಾರಿಸ್ಬೇಕಲ್ವೇ ನಮ್ಮ ಸುಧಾ ಅಂತ ಹೇಳ್ತಾರೆ. ಮತ್ತೆ ಅವ್ರದ್ದು ಊಟ ಆಯ್ತಾ, ಅತ್ತೆ ಅವರನ್ನು ವಿಚಾರಿಸ್ಕೊಳ್ಳೋದಕ್ಕೆ ಹೇಳಿದ್ರು ಅಂತ ಹೇಳ್ತಾರೆ. ಹೌದು ಅಮ್ಮ, ಈಗಷ್ಟೇ ಊಟ ಆಯ್ತು, ಊಟ ಮಾಡಿಸ್ದೆ ಅಂತ ಸುಧಾ ಹೇಳ್ತಾರೆ. ಹೋಗ್ಲಿ ಬಿಡು, ನಾನು ನೈಟ್ ಊಟ ಮಾಡಿಸ್ತೀನಿ, ಮತ್ತೆ ಮಾತ್ರೆ ಎಲ್ಲ ಸರಿಯಾದ ಟೈಮ್ ಕೊಡ್ತಾ ಇದೆಯಲ್ವಾ ನೀನು ಅಂತ ಶಕುಂತಲಾ ಕೇಳ್ತಾರೆ. ಆಗ ಸುಧಾ ಹೌದು ಅಮ್ಮ, ಮಿಸ್ ಮಾಡದೆ ಕೊಡ್ತಾ ಇದ್ದೀನಿ, ಈಗ ಮಾತ್ರೆ ಕೊಡ್ಬೇಕಿತ್ತು, ನೀರ್ ಖಾಲಿಯಾಗಿತ್ತು, ಅದಕ್ಕೆ ನೀರ್ ತಗೊಂಡ್ ಬರೋಣ ಅಂತ ಹೋಗಿದ್ದೆ ಅಂತ ಹೇಳ್ತಾರೆ. ನಿನ್ ಟೈಮ್ ಸರಿಯಾಗಿ ಮಾತ್ರೆ ಕೊಡು, ಅದು ನನಗೂ ಗೊತ್ತು, ಆದ್ರೂ ವಿಚಾರಿಸ್ಕೊಳ್ಬೇಕಲ್ವೇನಮ್ಮ, ಈಗ ಟೈಮ್ ಆಯ್ತು, ಮಾತ್ರೆ ಕೊಡು ಅಂತ ಹೇಳ್ತಾರೆ. ಲಕ್ಷ್ಮೀಕಾಂತ್ ಅವರು ಬದಲಾಯಿಸಿರೋ ಮಾತ್ರೆನ ಸುಧಾ ಭಾಗ್ಯ ಅವರಿಗೆ ಕೊಡ್ತಾರೆ. ಸುಧಾ ಈಗ ಮಾತ್ರೆ ಕೊಟ್ಟಿದ್ದು ಆಯ್ತಲ್ಲ, ಅವರನ್ನ ಸ್ವಲ್ಪ ಹೊತ್ತು ಮಲಗಿಸು ಅಂತ ಹೇಳ್ತಾರೆ. ಸರಿ ಅಮ್ಮ ಅಂತ ಸುಧಾ ಹೇಳ್ತಾಳೆ. ಶಕುಂತಲಾ ಮತ್ತೆ ಲಕ್ಷ್ಮೀಕಾಂತ್ ಅವರು ನಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಮತ್ತೆ ಗೌತಮ್ ಅವರು ಫೋನ್ನಲ್ಲಿ ಮಾತಾಡ್ತಾ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆಗ ಪಾರ್ಥ, ಅಲ್ಲ ಮ್ಯಾನ್, ನೀನು ಆಗ್ಲಿಂದ ಹಾಗೇ ಹೋಗ್ತೀಯಾ ಹೀಗೆ ಬರ್ತೀಯಾ, ಫೋನ್ನಲ್ಲಿ ಮಾತಾಡ್ತಾನೆ ಇದೆಯಾ, ಅತ್ತಿಗೆಗೆ ಸಾರಿ ಕೇಳೋದಕ್ಕಿಂತ ಮುಖ್ಯವಾದ ಕೆಲಸ ಏನಿರುತ್ತೆ ನಿನಗೆ ಅಂತ ಕೇಳ್ತಾರೆ. ಪಾರ್ಥ, ಸ್ವಲ್ಪ ಹೊತ್ತು ವೇಟ್ ಮಾಡು, ಎಲ್ಲ ನಿನಗೆ ಅರ್ಥ ಆಗುತ್ತೆ ಅಂತ ಗೌತಮ್ ಹೇಳ್ತಾರೆ. ಅದೇನು ಅಂತ ಅರ್ಥ ಪಾರ್ಥ ಕೇಳ್ತಾರೆ. ಎಲ್ಲ ನಿನಗೆ ಅರ್ಥ ಆಗುತ್ತೆ ಅಂತ ಹೇಳಿ ಭೂಮಿಕಾ ಅವರಿಗೆ ಫೋನ್ ಮಾಡ್ತಾರೆ. ಭೂಮಿಕಾ ಫೋನ್ ನೋಡಿದ್ರು ರಿಸೀವ್ ಮಾಡದೆ ಸುಮ್ಮನೆ ಕೂತಿರ್ತಾರೆ. ಆಗ ಜೀವ ಬಂದು, ಅಕ್ಕ ಆಗ್ಲಿಂದ ಫೋನ್ ರಿಂಗ್ ಆಗ್ತಿದೆ, ರಿಸೀವ್ ಮಾಡಿ ಮಾತಾಡಬಾರ್ದಾ ಕೇಳ್ತಾರೆ. ಆಗ್ಲಿಂದ ನಿಮ್ ಭಾವನೆ ಫೋನ್ ಮಾಡ್ತಾ ಇರೋದು, ನಾನು ಯಾಕೆ ರಿಸೀವ್ ಮಾಡಿ ಮಾತಾಡ್ಬೇಕು, ನಾನು ಮಾತಾಡಲ್ಲ ಅಂತ ಭೂಮಿ ಹೇಳ್ತಾರೆ. ಮತ್ತೆ ಪಾರ್ಥ ಬ್ರೋ ಪಾರ್ಥ ಬ್ರೋ ನೀನ್ ಯಾರು ಫೋನ್ ಮಾಡ್ತಿದ್ದೀಯಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ನಿಮ್ಮ ಅತ್ತಿಗೆಗೆ ಫೋನ್ ಮಾಡ್ತಿದ್ದೀನಿ, ಆದ್ರೆ ಅವ್ರು ಫೋನ್ ರಿಸೀವ್ ಮಾಡ್ತಿಲ್ಲ, ಇರ್ಲಿ ಈಗ ನಾನು ನಮ್ಮ ಅತ್ತಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಮಂದಾಕಿನಿ ಅವರಿಗೆ ಫೋನ್ ಮಾಡ್ತಾರೆ. ಆಗ ಮಂದಾಕಿನಿ ಅವರು ಫೋನ್ ರಿಸೀವ್ ಮಾಡಿ, ಅಳಿಯಂದ್ರೆ ಎಲ್ಲಿದ್ದೀರಾ ಅಂತ ಕೇಳ್ತಾರೆ. ಮನೆ ಆಚೆನೇ ಇದ್ದೀವಿ ಅತ್ತೆ ಅಂತ ಹೇಳ್ತಾರೆ. ಏನ್ ಅಳಿಯಂದ್ರೆ ಇನ್ನೂ ಇಲ್ಲೇ ಇದ್ದೀರಾ, ಆಗ್ಲೇ ಒಳಗಡೆ ಬನ್ನಿ ಅಂತ ನಾನು ಕರೆದೆ ತಾನೇ ಅಂತ ಮಂದಾಕಿನಿ ಹೇಳ್ತಾರೆ. ಅತ್ತೆ ಇರ್ಲಿ ಪರವಾಗಿಲ್ಲ, ನೀವು ಭೂಮಿಕನ ಕರ್ಕೊಂಡು ಬಾಲ್ಕನಿಗೆ ಬರ್ತೀರಾ ಅಂತ ಹೇಳ್ತಾರೆ. ಯಾಕಳಿ ಅಂತ ಮಂದಾಕಿನಿ ಕೇಳ್ತಾರೆ. ಒಂದ್ ಪ್ಲಾನ್ ಇದೆ ಅದಕ್ಕೆ ಅಂತ ಹೇಳ್ತಾರೆ. ಪ್ಲಾನ ಏನು ಅಂತ ಮಂದಾಕಿನಿ ಕೇಳ್ತಾರೆ. ಅತ್ತೆ ಸರ್ಪ್ರೈಸ್, ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಮಂದಾಕಿನಿ ಅವರು ಭೂಮಿಗೆ ಬಾರೆ ಅಂತ ಹೇಳಿ ಮೇಲ್ ಕರ್ಕೊಂಡು ಹೋಗ್ತಾರೆ. ಏನಮ್ಮ ವಿಷಯ ಅಂತ ಭೂಮಿಕಾ ಕೇಳ್ತಾರೆ. ಸರ್ಪ್ರೈಸ್ ಇದೇ ಬಾರೆ ಅಂತ ಹೇಳ್ತಾರೆ. ಆಗ ಭೂಮಿ ಜೀವ ಬಾ ಅಂತ ಕರೀತಾರೆ. ಈಗ ಅಕ್ಕ ಅಂತ ಜೀವ ಕೇಳ್ತಾರೆ. ಅಮ್ಮ ಏನೋ ಸರ್ಪ್ರೈಸ್ ಅಂದ್ರು, ಬಾ ಹೋಗೋಣ ಅಂತ ಜೀವನ ಕರ್ಕೊಂಡು ಮೇಲೆ ಬರ್ತಾರೆ. ಮತ್ತೆ ಗೌತಮ್ ಅವರು ಆಕಾಶ ನೋಡ್ತಾ ಇರ್ತಾರೆ. ಆಗ ಪಾರ್ಥ, ಅಲ್ಲ ಬ್ರೋ ಯಾಕೆ ಆಗ್ಲಿಂದ ಆಕಾಶ ನೋಡ್ತಿದ್ಯಾ ಅಂತ ಕೇಳ್ತಾರೆ. ಯಾಕೆ ಅಂದ್ರೆ ಆಕಾಶ ಯಾಕೆ ಇಷ್ಟೊಂದು ಇದೆ ಅಂತ ನೋಡ್ತಾ ಇದ್ದೀನಿ ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಪಾರ್ಥ ಬ್ರೋ ಅಂತ ಹೇಳ್ ಭೂಮಿ ಅಮ್ಮ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದೆ ಅಂತ ಕೇಳ್ತಾರೆ. ಎಲ್ಲ ನೀ ಗೊತ್ತಾಗುತ್ತೆ, ಅಲ್ಲಿ ನೋಡು ಅಳಿಯಂದ್ರು ಅಂತ ಹೇಳ್ತಾರೆ. ಇದಾ ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ ಬಿಡು ಅಂತ ಭೂಮಿ ಹೇಳ್ತಾರೆ. ಆಗ ಮಂದಾಕಿನಿ ಅವರು ಸ್ವಲ್ಪ ಹೊತ್ತು ವೇಟ್ ಮಾಡು, ಏನಾದ್ರೂ ಸರ್ಪ್ರೈಸ್ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಫ್ಲೈಟ್ ಬರುತ್ತೆ. ಅದರ ಮುಖಾಂತರ ಗೌತಮ್ ಅವರು ಸಾರಿ ಕೇಳ್ತಾರೆ. ಅದನ್ನ ನೋಡಿ ಭೂಮಿಗೆ ತುಂಬಾನೇ ಖುಷಿ ಆಗುತ್ತೆ. ಎಲ್ಲರೂ ಫ್ಲೈಟ್ ನೋಡ್ತಾ ಇರ್ತಾರೆ. ಇಲ್ಲಿಗೆ ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. ಎಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.